ವಿಜಯರೆಡ್ಡಿ ಅವರು ತುಂಬ ಕಷ್ಟದಿಂದ ಬಂದವರು. ವಿಜಯರೆಡ್ಡಿ ನಾನು ನಾನು ನೋಡಿದಾಗ ಅವರು ಅಶೋಕ್ ನಗರ್ ಅಂತ ಇದೆ, ಅಶೋಕ್ ನಗರಲ್ಲಿ ಒಂದು ಗುಡಿಸ್ಲಲ್ಲಿದ್ದರು, ಸ್ಲಮ್ ಥರ, maybe thirty forty or twenty thirty ಆ ಥರದಲ್ಲಿ ಒಂದು ಚಿಕ್ಕ ಮನೆ ಗುಡಿಸಲು ಅಲ್ಲಿದ್ದರು ಮದ್ರಾಸಲ್ಲಿ. ಆಮೇಲೆ ಮೇಲಿಂದ ಮೇಲೆ ಮೇಲಿಂದ ಯಶಸ್ಸು ಬಂದಾಗ, ಸಕ್ಸಸ್ ಸಿಕ್ಕಿದಾಗ ಆ ಸಕ್ಸಸ್ನ ತಲೆಗೆ ಅಂಟಿಸ್ಕೊಳ್ದೇನೆ ಕೊನೆಯವರೆಗೂ ಅವರು ಡೌನ್ ಟು ಅರ್ಥನೇ ಇದ್ದರು. ಅವರು ಮೇಲಿಂದ ಮೇಲೆ ಬರ್ತಿದ್ದಂಗೆ ನಾವು ಚೆನ್ನಾಗಿ ಪ್ರಾಪರ್ಟಿ ಅದು ಇದು ಎಲ್ಲ ಮಾಡ್ಕೊಂಡ್ರು. ಮಕ್ಕಳುಗಳು ಬ ಸಿ ನಾವು ಹಣೆಯಲ್ಲೇ ನಮಗೆ ಬರೆದಿರಬೇಕು ಅಂದರೆ ನಮ್ಮ ಮಕ್ಕಳುಗಳು ಕೂಡ ಬುದ್ಧಿವಂತರಾಗಿರಬೇಕು, ಇಲ್ಲ ನಮ್ಮನ್ನು ಸಾಕುವಾಗಿರಬೇಕು, ಆ ಲೆವೆಲ್ ಅವರು ಓದಿರಬೇಕು, ನಾವು ಓದಿಸಿರ್ಬೇಕು. ವಿಜಯರೆಡ್ಡಿ ಮಕ್ಕಳುಗಳೆಲ್ಲ ಓದ್ದವರು. ಸೊ ಒಬ್ಬ ಡೆವಲಪರು. ಸೊ ಹೇಗೆ ಅಂದರೆ ಜೀವನದಲ್ಲಿ ಯಶಸ್ಸು ಸಿಕ್ಕಿದ್ರೆ ಎಲ್ಲೋ ಕರ್ಕೊಂಡು ಹೊರಟೋಗುತ್ತೆ. ಯಾವುದೋ ಒಂದು ಹೋಟ್ಲು ಹೈಲ್ಯಾಂಡ್ಸ್ ಅಂತ ಇತ್ತು, ಎಲ್ಲಿ ಅಂದರೆ ಈ ಗಾಂಧಿನಗರಲ್ಲಿ ಕೆ ಇ ಬಿ ಇದೆಯಲ್ಲ, ಕೆ ಇ ಬಿ ಎದುರುಗಡೆ ಈಗ ದೊಡ್ಡ ಬೃಹದಾಕಾರದ ಹೋಟ್ಲು ನಿಂತಿದೆ. ಒಂದು ಕಾಲದಲ್ಲಿ ಅಲ್ಲಿ ಆ ಹೋಟ್ಲಲ್ಲಿನೇ ರಾ ಅಣ್ಣವರು ಇರ್ತಿದ್ದು, ರಾಜ್ಕುಮಾರ್ ಸಾರ್ ಇರ್ತಿದ್ದು. ಹೈಲ್ಯಾಂಡ್ಸಲ್ಲಿ ರೂಮ್ ನಂಬರ್ ಹದಿನೆಂಟಲ್ಲಿ ಆ ಅವ್ರ ಅವ್ರ ಥರ ಅಣ್ಣ ಅವ್ರ ಥರ ಇನ್ನೊಬ್ರು ಇರೋಕ್ಕೆ ಸಾಧ್ಯವೇ ಇಲ್ಲ. ಜೀವನದಲ್ಲಿ ಬಿಸ್ಲೇರಿ ಕುಡಿದೇ ಇದ್ದ ವ್ಯಕ್ತಿ ಅವರು. ಆಮೇಲೆ ಅವರು ರೂಮ್ ಸೈಜ್ ಏನು ಅಂದರೆ ಏಯ್ಟ್ ಬೈ ಟೆನ್ ಏನೋ. ಈ ಮ ಎರಡು ಮಂಚ ಹಾಕಿರುತ್ತೆ ಈ ಕಡೆ, ಈ ಮಂಚದಲ್ಲಿ ಕೂತವ್ರು ಏನಾದ್ರು ಕೂತರೆ ಆ ಮಂಚದಲ್ಲಿ ಕೂತವ್ರು ಕಾಲು ತಗುಲುತ್ತೆ ಮಂಡಿ, ಅಷ್ಟೇ ಅಗಲ. ಬಾತ್ರೂಮು ಅಷ್ಟೇ ದೊಡ್ಡದು, maybe four four by six ಕೂಡ ಇದ್ದ. ಅವರು ಅದ್ರನ್ನ ಬಿಟ್ಟು ಬರ್ತಾನೆ ಇಲ್ಲ ಅಣ್ಣವರು. ಸಿಂಪ್ಲಿಸಿಟಿ ಇವೆಲ್ಲ ದೊಡ್ಡ ಕೆಲವರು ನೋಡನ್ನೇ ಕಲ್ತ್ಕೋಬೇಕು, ಇದು ಬೇಕು ಅದು ಬೇಕು ಅದು ಬೇಕು. ಅದರಿಂದನೇ ಅವರು ನೂರೆಂಟು ದಿವಸ ಅವನು ಕಲ್ ಕಾಡು ಕರ್ಕೊಂಡೋಗಿದ್ದರು. ಅವನು ಏನು ಊಟ ಕೊಡ್ತಿದ್ನೋ, ಏನು ಮಾಂಸ ಮಾಂಸ ಕೊಡ್ತಿದ್ನೋ, ಆ ಕರ್ಕಶವಾಗಿ ಕೊಳಲು ಬಾರಿಸ್ತಾ ಇದ್ದ, ಎಲ್ಲ ಎಂಜಾಯ್ ಮಾಡ್ಕೊಂಡಿದ್ರು. ಕಾರಣದಲ್ಲಿ ಜೀವನದಲ್ಲಿ ಎಲ್ಲನೂ ಸಿಂಪಲ್ಲಾಗಿ ಅಳವಡಿಸ್ಕೊಂಡಿದ್ರೇ ಅಣ್ಣ ಅವ್ರು ನೂರೆಂಟು ದಿವಸ ಅಲ್ಲಿ ಬದುಕಿದ್ರು. ಇನ್ಯಾವನಾರಾಗಿದ್ದರೆ, ನಾಮೋ ನಿಮ್ಮವರಾಗಿದ್ದರೆ ಎರಡು ವಾರದ ಮೂರನೇ ದಿವಸಕ್ಕೆ ಔಟು. ಸೊ ಆ ಥರ. ಆಮೇಲೆ ಏನು ಹೇಳಿದೆ, ಈ K E B K E B ಎದುರುಗಡೆ ಇದ್ದ ಆ ಹೈಲ್ಯಾಂಡ್ಸು ಆ ಅದನ್ನು ಕೊಂಡ್ಕೊಂಡ್ರು ಅವರುಗಳು, ವಿಜಯರೆಡ್ಡಿ ಅವ್ರ ಮಕ್ಕಳುಗಳು ಅದನ್ನು ಕೊಂಡ್ಕೊಂಡು ಎಷ್ಟೋ ಕೋಟಿಗಳಿಗೆ ಕೊಂಡ್ಕೊಂಡು, ಮಗ ಡೆವಲಪರ್ ಆಗಿದ್ದ, ಎಷ್ಟೋ ಕೊಂಡ್ಕೊಂಡಿದ್ರು. ಕೊನೆಗೆ ಯಾರು ಮಾರಿದ್ರು ಅವರೇ ಪುನಃ ಬೇಕು ಅಂದು ಇದ್ಮೇಲೆ ದುಬಾರಿ ಹಣ ಕೊಟ್ಟು ಪುನಃ ಕೊಂಡ್ಕೊಂಡ್ರು. ಸೊ ಹೀಗೆ ಅದೃಷ್ಟ ಚೆನ್ನಾಗಿದ್ದರೆ ಬಂದೇ ಬರುತ್ತೆ, ಮೇಲಿನ ಮೇಲೆ ಬರ್ತಾ ಇರುತ್ತೆ. ಅದೃಷ್ಟ ಚೆನ್ನಾಗಿಲ್ಲ ಅಂದರೆ ಒಂದಾಗುತ್ತೋ ಒಂದಾಗುತ್ತೋ, ನಾವೇ ನಾವು ಹಾಳು ಮಾಡ್ಕೊಳ್ಳೋದೆ. ಸುಮ್ಮನೆ ನಾವು ದೇವ್ರನ್ನ ಬೈಬಾರ್ದು, ಇದೆಲ್ಲ ಮಾಡಬಾರ್ದು. ನಾವು ನಮ್ಮ ಹಣೆ ಬರ ನಾನು ನಾವು ಸರಿಯಾಗಿ ಬರ್ಕೊಡ್ಲಿಲ್ಲ, ನಾವು ಅವ್ನು ಬರೆದು ಕಳಿಸಿದ್ದ, ನಾವು ಸರಿಯಾಗಿ ಇದು ಮಾಡಲಿಲ್ಲ. ಸೊ ಆ ಥರ ಇವರು ಬಹಳ ಮೇಲಕ್ಕೆ ಹೋದ್ರು ನಮ್ಮ ಗುರುಗಳು. ಆರೋಗ್ಯ ಕೊಂಚ ಆರೋಗ್ಯ ಸ್ವಲ್ಪ ಕೆಡ್ತು.